ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾವು ಇವತ್ತು ತಿರುಪತಿ ಹೋಗ್ತಾ ಇದ್ದೀವಿ. ನಮ್ಮ ಪಾಪುವಿನ ತಲೆ ಕೂದಲು ತಗ್ಸೋದಿದೆ. ಬೆಂಗಳೂರಿಂದ ತಿರುಪತಿಗೆ ಹೋಗುವ ದಾರಿಯಲ್ಲಿ ಕೋಟಿಲಿಂಗೇಶ್ವರ ಸಿಗುತ್ತೆ. ಸೊ ಕೋಟಿಲಿಂಗೇಶ್ವರ ನೋಡಲಿಲ್ಲ ಅಂದರೆ ಹೇಗೆ ಅಂತಂದು ನಾವು ಕೋಟಿಲಿಂಗೇಶ್ವರ ಹೋಗೋಕ್ಕೆ ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ವಿ. ಅದನ್ನು ಕೂಡ ನೋಡ್ಕೊಂಡು ಬರೋಣ, ಬನ್ನಿ ಹೋಗೋಣ. ಈ ಒಂದು ಕ್ಷೇತ್ರದಲ್ಲಿರುವಂತಹ ಪ್ರತಿಯೊಂದು ಲಿಂಗಗಳನ್ನು ಕೂಡ ಭಕ್ತರೇ ಪ್ರತಿಷ್ಠಾಪನೆ ಮಾಡ್ತಾರೆ ಮತ್ತು ಭಕ್ತರಿಗೆ ಪೂಜೆ ಮಾಡಲು ಕೂಡ ಅವಕಾಶ ಕೂಡ ಇಲ್ಲಿ ಒದಗಿಸಲಾಗಿರುತ್ತದೆ. ಮುಂದಿನ ದಿನಗಳಲ್ಲಿ ಇಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಕೋಟಿ ಲಿಂಗಗಳು ಪ್ರತಿಷ್ಠಾಪನೆ ಆಗುತ್ತದೆ ಎಂದು ಹೇಳಲಾಗುತ್ತದೆ. ಈ ಒಂದು ಕ್ಷೇತ್ರದಲ್ಲಿ ಲಿಂಗಗಳನ್ನು ನೋಡೋದೇ ಒಂದು ಖುಷಿ, ಒಂದು ಅದ್ಭುತ ಅಂತ ಅನಿಸ್ತಿತ್ತು. ಎಲ್ಲೂ ನೋಡಿದರೂ ಪಾಸಿಟಿವ್ ವೈಬ್ಸು, ನಮ್ಮ ಸಂಸ್ಕೃತಿ, ನಮ್ಮ ಹಿಂದುತ್ವ, ಇದನ್ನೆಲ್ಲ ನೋಡ್ತಾ ಇದ್ದರೆ ಒಂಥರ ಖುಷಿ ಆಗುತ್ತೆ. ಇದನ್ನೆಲ್ಲ ನಾವು ಉಳಿಸಿ ಬೆಳೆಸ್ಕೊಂಡು ಹೋಗಬೇಕೇ ಹೊರತು ಯಾವುದನ್ನು ನಾಶ ಮಾಡಬಾರ್ದು. ಎಲ್ಲ ಪ್ರತಿಯೊಬ್ಬ ಹಿಂದೂಗಳು ಕೂಡ ದಯವಿಟ್ಟು ಈ ಒಂದು ಕ್ಷೇತ್ರಕ್ಕೆ ಬಂದು ನಿಮ್ಮ ಒಂದು ಹರಕೆಯನ್ನು, ನಿಮ್ಮ ಒಂದು ಬಿಲ್ವಪತ್ರೆಯನ್ನು ಇಲ್ಲಿ ಅರ್ಪಿಸಬಹುದು. ಇನ್ನು ಈ ಒಂದು ಕ್ಷೇತ್ರದ ಕೇಂದ್ರ ಬಿಂದು ಆದಂತಹ ನೂರ ಎಂಟು ಅಡಿ ಎತ್ತರದ ಶಿವಲಿಂಗ ಮತ್ತು ಮೂವತ್ತೆರಡು ಅಡಿ ಎತ್ತರದ ನಂದಿ, ಇವೆರಡು ನೋಡಲಿಕ್ಕೆ ಇವೆರಡು ಎಲ್ಲ ಒಂದು ಪ್ರವಾಸಿಗರನ್ನು ತನ್ನ ಕಡೆ ಆಕರ್ಷಿಸುತ್ತದೆ. ಇನ್ನು ಒಂದು ಈ ಒಂದು ಕ್ಷೇತ್ರದಲ್ಲಿ ಕೆಲವೊಂದು ಫೋಟೋಸ್ನ ತೆಗೆಸ್ಕೊಂಡ್ಬಿಟ್ಟು ಈ ಒಂದು ಕ್ಷೇತ್ರದಿಂದ ಹೊರಡುವ ಸಮಯ ಬಂತು, ಹೊರಟ್ವಿ. ಇನ್ನು ನಾವು ತಿರುಪತಿಗೆ ಹೋಗುವ ಒಂದು ದಾರಿಯಲ್ಲಿ ಕಾಣಿಪಾಕಂ ವಿನಾಯಕ ದೇವಸ್ಥಾನ ಕೂಡ ಇದೆ ಅಂತ ಗೊತ್ತಾಯಿತು. ಇದು ಕೂಡ ಗೊತ್ತಿಲ್ಲದೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೋಗಿರುವಂತಹ ಸ್ಥಳ.
ಯಾರಾದರೂ
ಯಾರಾದರೂ ನೆಕ್ಸ್ಟು ಬೆಂಗಳೂರಿಂದ ತಿರುಪತಿಗೆ ಹೋಗಬೇಕಾದ್ರೆ ಈ ಎರಡು ಸ್ಥಳವನ್ನು ಆ್ಯಡ್ ಮಾಡ್ಕೊಂಡು ಹೋಗ್ಬೋದು. ಏಕೆಂದರೆ ಹೋಗುವ ಒಂದು ದಾರಿಯಲ್ಲಿ ಒಂದು ಹತ್ತರಿಂದ ಒಂದು ಹದಿನೈದು ಕಿಲೋಮೀಟ್ರ್ ವಿಸ್ತೀರ್ಣದಲ್ಲೇ ಸಿಗುವಂತಹ ದೇವಸ್ಥಾನಗಳಿವು. ದೇವರ ಸನ್ನಿಧಿ ಒಳಗಡೆ ಹೋಗುವ ಮುನ್ನ ಯಾವುದೇ ಒಂದು ಫೋನ್ ಆಗಲಿ, ಯಾವುದೇ ಒಂದು ಕ್ಯಾಮ್ರಾ ಆಗಲಿ ಒಳಗಡೆ ಅನುಮತಿ ನೀಡೋದಿಲ್ಲ. ವಿಘ್ನೇಶ್ವರ ಮೂರ್ತಿ, ಕಲ್ಲಿನಲ್ಲಿ ಇರುವಂತಹ ವಿಘ್ನೇಶ್ವರ ಮೂರ್ತಿ ಇದು. ಇದು ದಿನದಿಂದ ದಿನಕ್ಕೆ ಬೆಳೀತಾ ಇದೆ ಅಂತ ಇಲ್ಲಿನ ಜನ ಹೇಳ್ತಾರೆ. ಇನ್ನು ಈ ಒಂದು ಕಾಣಿಪಾಕಂ ಗಣಪತಿ ದೇವಸ್ಥಾನ ನೋಡಿಕೊಂಡು ಇಲ್ಲಿಂದ ಹೊರಟ್ವಿ. ಇಲ್ಲಿಂದ ಒಂದು ತಿರುಪತಿಯ ಒಂದು ವೈಬ್ ಸ್ಟಾರ್ಟ್ ಆಗುತ್ತೆ. ಯಾಕೆಂದರೆ ಇಲ್ಲಿಂದ ಒಂದು ಬೆಟ್ಟಗಳ ಫುಲ್ ಸ್ಟಾರ್ಟ್ ಆಗ್ತವೆ. ಎಲ್ಲಿ ನೋಡಿದರೂ ಬೆಟ್ಟಗಳು, ಎಲ್ಲ ಗ್ರೀನ್ ಗ್ರೀನ್, ಏನೋ ಒಂಥರ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ನಾವು ಹೋಗಿದ್ದು ಬೇಸಿಗೆ ಆಗಿರೋದ್ರಿಂದ ಸ್ವಲ್ಪ ಗ್ರೀನರಿ ಕಡಿಮೆ ಇತ್ತು. ಇಲ್ಲಿ ಈ ಕಡೆ ತುಂಬ ಬಿಸಿಲು ಜಾಸ್ತಿ. ಆದಷ್ಟು ನನ್ನ ಪ್ರಕಾರ ಇಲ್ಲಿ ಮಳೆಗಾಲದಲ್ಲಿ ಅಥವಾ ಚಳಿಗಾಲದಲ್ಲಿ ಬಂದರೆ ಒಳ್ಳೆಯದು ಅನ್ನೋದು. ಬೇಸಿಗೆ ತುಂಬ ಅಂದರೆ ತುಂಬ ಬಿಸಿಲಿರುತ್ತೆ ಇಲ್ಲಿ. ತಿರುಪತಿ ಹತ್ತಿರ ಬರ್ತಾ ಇದ್ದಾಗೆ ಆ ಬೆಟ್ಟ ಕಾಣ್ತಾ ಇದೆ ನೋಡಿ. ಆ ಒಂದು ಬೆಟ್ಟ ತಿರುಪತಿ ತಿಮ್ಮಪ್ಪನ ತಲೆ ಥರ ಕಾಣುತ್ತೆ. ಮೂಗು, ಬಾಯಿ, ಗದ್ದ ಮತ್ತು ತಲೆಯ ಮೇಲಿರುವ ಕಿರೀಟ ಇದೆಲ್ಲವೂ ಕೂಡ ಗುಡ್ಡ ತ ಗುಡ್ಡದಲ್ಲಿ ಆ ತಿರುಪತಿ ತಿಮ್ಮಪ್ಪನ ಮುಖವನ್ನು ನಾವು ನೋಡಬಹುದು. ನಾವು ತಿರುಮಲಕ್ಕೆ ಹೋಗಬೇಕಾದ್ರೆ ಒಂದು ಚೆಕ್ ಪೋಸ್ಟ್ ಸಿಗುತ್ತೆ. ಇಲ್ಲಿ ನಮ್ಮ ನಾವು ತೊಗೊಂಬಂದಿರುವಂತಹ ಗಾಡಿ ಮತ್ತು ನಮ್ಮ ಬ್ಯಾಗು ಎಲ್ಲವನ್ನೂ ಕೂಡ ಚೆಕ್ ಮಾಡಿ ಅಲ್ಲಿಂದ ಕಳಿಸ್ತಾರೆ. ಇನ್ನು ಇಲ್ಲಿಂದ ಎಲ್ಲ ಒಂಥರ ಘಾಟ್ ಸೆಕ್ಷನ್ ಸ್ಟಾರ್ಟ್ ಆಗುತ್ತೆ. ಇಲ್ಲೆಲ್ಲ ಹೋಗೋಕ್ಕೆ ಒಂಥರ ಖುಷಿ ಅನಿಸುತ್ತಿರುತ್ತೆ. ಎಲ್ಲ ಗುಡ್ಡ ಬೆಟ್ಟಗಳ ನಡುವೆ ಹಾದು ಹೋಗಿರುವಂತಹ ದಾರಿಗಳು. ಈ ದಾರಿಯಲ್ಲಿ ಹೋಗೋದೇ ಒಂದು ಖುಷಿ ಅಂತ ಅನಿಸುತ್ತೆ. ತಿರುಪತಿ ತಿಮ್ಮಪ್ಪ ಎಲ್ಲಿದೆಯಾ ಅಂತ ಅಂದ್ಕೊಂಡು ಹೊರಟ್ವಿ.
ನಾವು ಆನ್ಲೈನ್ ಟಿಕೆಟ್ ಬುಕ್ ಮಾಡಿರೋದ್ರಿಂದ ನಮಗೆ ದರ್ಶನ ತುಂಬ ಬೇಗ ಆಯಿತು. ನಾಲ್ಕು ಗಂಟೆ ದರ್ಶನ ನಿಂತ್ಕೊಂಡವರು ಏಳು ಗಂಟೆಗೆ ದರ್ಶನ ಮುಗಿದೋಯ್ತು. ಮುನ್ನೂರು ರೂಪಾಯಿ ಆನ್ಲೈನ್ ಟಿಕೆಟ್ ಇರುತ್ತೆ. ಆದಷ್ಟು ಆನ್ಲೈನ್ ಟಿಕೆಟ್ ಮಾಡ್ಕೊಂಬಿಟ್ಟು ಹೋಗಿ, ಇಲ್ಲಾಂದರೆ ಒಂದಿನ ಹಗ್ಲಿಂದಗಲ ಫುಲ್ ನೀವು ದರ್ಶನದಲ್ಲೇ ಟೈಮ್ ಸ್ಪೆಂಡ್ ಮಾಡಬೇಕಾಗುತ್ತೆ. ಚಿಕ್ಕ ಮಕ್ಕಳಿದ್ದವರು ಅವರೆಲ್ಲ ಸ್ವಲ್ಪ ವಯಸ್ಸಾದವರು ಸ್ವಲ್ಪ ಈ ಥರ ಒಂದು ಟಿಕೆಟ್ ಮಾಡಿಸ್ಕೊಂಡು ಹೋಗೋದು ಒಳ್ಳೆಯದು ಅನ್ನೋದು ನನ್ನ ಒಂದು ಅಭಿಪ್ರಾಯ.
ದರ್ಶನ ಮುಗಿಸ್ಕೊಂಡು ದೇವಸ್ಥಾನದ ಸುತ್ತ ಎಲ್ಲ ನೋಡ್ಕೊಂಡ್ಬಿಟ್ಟು ನಾವು ಕೂಡ ಇಲ್ಲಿಂದ ಹೊರಟ್ವಿ.
ತಿರುಪತಿಗೆ ತಿಮ್ಮಪ್ಪನ ದರ್ಶನಕ್ಕೆ ಅಂತ ಹೋದವರು ದಯವಿಟ್ಟು ಫೋನ್ಗಳನ್ನು ತಗೊಂಡು ಅಲ್ಲೇ ಎಲ್ಲಾದರೂ ಕೌಂಟ್ರಲ್ಲಿ ಕೊಟ್ಟರಾಯಿತು ಅಂತ ಹೋಗಬೇಡಿ. ಏಕೆ ಅಂದರೆ ಅಲ್ಲಿ ಮತ್ತೆ ಎಕ್ಸ್ಟ್ರಾ ಕ್ಯೂ ಇರುತ್ತೆ. ನಿಮಗೆ ನಿಮ್ಮ ಫೋನ್ಗಳಿಗೂ ಕೂಡ ಕ್ಯೂ ಇರುತ್ತೆ. ಅಲ್ಲೇ ಒಂದು ತಾಸು ಎರಡು ತಾಸು ಆಗಿಬಿಡುತ್ತೆ. ಮತ್ತು ಅದರ ಜೊತೆ ಬ್ಯಾಗ್ಗಳಿಗೂ ಕೂಡ ಕ್ಯೂ ಇರುತ್ತೆ. ಆದಷ್ಟು ಫೋನ್ನ ನಿಮ್ಮ ಬ್ಯಾಗಲ್ಲಿ ಅಥವಾ ನಿಮ್ಮ ಒಂದು ಕಾರಲ್ಲಿ ಇಟ್ಟೋಗೋದು ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ.
ರಾತ್ರಿ ಉಳ್ಕೊಂಬಿಟ್ಟು ಬೆಳಗ್ಗೆ ಗೋವಿಂದರಾಯನ ದರ್ಶನ ಪಡ್ಕೊಂಬಿಟ್ಟು ಅಲ್ಲಿಂದ ಕೂಡ ನಾವು ಹೊರಟ್ವಿ. ಅಲ್ಲಿಂದ ಕೂಡ ಹೊರಡುವ ಒಂದು ಸಮಯ ಬಂತು. ಸೊ ತಿರುಪತಿ ತಿರುಮಲದಿಂದ ನಾವು ಹೊರಟಿದ್ದು ಕಾ ಶ್ರೀ ಕಾಳಹಸ್ತಿಗೆ. ಕಾಳಹಸ್ತಿ ದೇವಸ್ಥಾನದಲ್ಲಿ ನಿಮಗೆ ಗೊತ್ತಿರ್ಬೋದು, ತುಂಬ ಒಂದು ಪುಣ್ಯವಾದಂತಹ ಕ್ಷೇತ್ರ. ನೆಕ್ಸ್ಟು ಯಾರಾದರೂ ಎಲ್ಲಾದರೂ ಸುತ್ತಿ ಸುತ್ತಿ ಎಲ್ಲ ಕಡೆ ಎಲ್ಲ ಕ್ಷೇತ್ರಗಳಿಗೂ ಹೋಗಿ ಕೊನೆಗೆ ಈ ಒಂದು ಕ್ಷೇತ್ರಕ್ಕೆ ಬರ್ತಾರೆ. ಈ ಒಂದು ಕ್ಷೇತ್ರಕ್ಕೆ ಹೋದ್ಮೇಲೆ ಡೈರೆಕ್ಟಾಗಿ ಮನೆಗೆ ಹೋಗ್ಬೇಕಂತೆ, ಯಾವುದೇ ಒಂದು ದೇವಸ್ಥಾನಗಳಿಗೆ ಹೋಗಬಾರ್ದು ಅಂತ ಇಲ್ಲಿ ಹೇಳ್ತಾರೆ. ಈ ಒಂದು ಕ್ಷೇತ್ರದಲ್ಲಿ ಮುಖ್ಯವಾಗಿ ಪೂಜೆಗಳನ್ನು ಜಾಸ್ತಿ ಮಾಡ್ತಾರೆ. ಅಂದರೆ ಪೂಜೆಗಳು ಅಂದರೆ ಯಾವುದಾದ್ರೂ ಯಾರಿಗಾದರೂ ಏನಾದರೂ ದೋಷಗಳಿದ್ದರೆ ಇಲ್ಲಿ ಬಂದು ಪೂಜೆ ಮಾಡಿಸೋದ್ರಿಂದ ಆ ದೋಷಗಳು ಬಗೆಹರಿಯುತ್ತವೆ ಅಂತ ಹೇಳಲಾಗುತ್ತದೆ. ನಾವು ಈ ಒಂದು ದರ್ಶನ ಪಡೆದ ಮೇಲೆ ಕೆಲವು ಫೋಟೋಸ್ನ ತೆಗೆಸ್ಕೊಂಡ್ಬಿಟ್ಟು ಇಲ್ಲಿಂದ ಹೊರಟ್ವಿ. ಡೈರೆಕ್ಟಾಗಿ ಇಲ್ಲಿಂದ ಹೊರಟ್ವಿ. ಯಾಕೆ ಅಂದರೆ ಈ ಒಂದು ಕ್ಷೇತ್ರಕ್ಕೆ ಬಂದ ಮೇಲೆ ಯಾವುದೇ ಒಂದು ಕ್ಷೇತ್ರಕ್ಕೂ ಹೋಗೋ ಹಾಗಿಲ್ಲ. ಇಲ್ಲಿಂದ ಡೈರೆಕ್ಟಾಗಿ ಊರಿಗೆ ಹೊರಟ್ವಿ. ತಿರುಪತಿಗೆ ಯಾರಾದರೂ ಪ್ಲ್ಯಾನ್ ಮಾಡಿದರೆ ಕಾಳಹಸ್ತಿಯೂ ಕೂಡ ಹೋಗಿ ಬನ್ನಿ, ಅಲ್ಲಿಂದ ಸ್ವಲ್ಪ ಮುಂದೆ ಇರುತ್ತೆ ಅಷ್ಟೇ. ಈ ಒಂದು ಶ್ರೀ ಕಾಳಹಸ್ತಿಯ ಒಂದು ಕ್ಷೇತ್ರದ ಹಿನ್ನೆಲೆ ಏನಪ್ಪ ಅಂತ ನೋಡೋದಾದರೆ, ಕೃತ ತ್ರೇತ ದ್ವಾಪರ ಯುಗಗಳಲ್ಲಿ ಶ್ರೀ ಎಂಬ ಜೇಡ, ಕಾಳ ಎಂಬ ಸರ್ಪ, ಅಸ್ಥಿ ಎನ್ನುವ ಒಂದು ಆನೆ, ಈ ಮೂರೂ ಕೂಡ ಶಿವಲಿಂಗವನ್ನು ಪೂಜಿಸ್ತಾ ಇರ್ತವೆ. ಪೂಜೆ ಮಾಡ್ತಾ ಮಾಡ್ತಾ ಅಲ್ಲೇ ಅವರ ಮೋಕ್ಷವನ್ನು ಹೊಂದಿದ ಕಾರಣ ಈ ಒಂದು ಕ್ಷೇತ್ರಕ್ಕೆ ಶ್ರೀಕಾಳಹಸ್ತಿ ಎಂಬ ಒಂದು ಹೆಸರು ಬಂತು.
ಈ ಒಂದು ಕ್ಷೇತ್ರದಲ್ಲಿ ರಾಹುಕೇತು ಶಾಂತಿ ಪೂಜೆ ಮಾಡಿಸ್ತಾರೆ. ಈ ಒಂದು ಪೂಜೆ ಐನೂರು ರೂಪಾಯಿಂದ ಐದು ಸಾವಿರ ರೂಪಾಯಿ ತನಕನೂ ಕೂಡ ಇದೆ. ಪೂಜೆ ಸೇಮ್ ಇರುತ್ತೆ, ಆದರೆ ಪ್ಲೇಸ್ ಡಿಫ್ರೆಂಟಲ್ಲಿರುತ್ತೆ. ಬೇರೆ ಬೇರೆ ಸ್ಥಳಗಳಲ್ಲಿ ನಿಮ್ಮ ಪೂಜೆಯನ್ನು ಮಾಡಲಾಗುತ್ತದೆ.
ಇದಿಷ್ಟು ಎರಡು ದಿನಗಳ ಒಂದು ತಿರುಪತಿಯ ಯಾತ್ರೆ ಆಗಿತ್ತು. ಈ ಒಂದು ಎರಡು ದಿನಗಳಲ್ಲಿ ಯಾವ ಯಾವ ಕ್ಷೇತ್ರಕ್ಕೆ ಹೋಗಿದ್ದೆ ಅಂತ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಮತ್ತು ಈ ಒಂದು ಎಲ್ಲ ದೇವರ ಆಶೀರ್ವಾದ ಎಲ್ಲ ನಮ್ಮ ಮೇಲೆ, ನಿಮ್ಮ ಮೇಲೆ, ಎಲ್ಲರ ಮೇಲೂ ಇರಲಿ ಅಂತ ನಾನು ಆ ದೇವರ ಹತ್ರ ಬೇಡ್ಕೋತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನಮಸ್ಕಾರ.